ಬಡ ಬಡ ಅಡ್ಗೆ ಮಾಡಬೇಕು. ಸಂಜೆ ಆಗೈತಿ, ಏನು ಮಾಡಲಿ ಅಡ್ಗೆ? ಅನ್ನ ಸಾರ ಮಾಡಿಬಿಡ್ತೇನೆ. ಹರಿಯಾಗ ರೊಟ್ಟಿ ಪಲ್ಯ ಎಲ್ಲ ಮಾಡಿದ್ನಲ್ಲ, ಈಗ ಅನ್ನ ಸಾರ ಮಾಡಿಬಿಡ್ತೇನೆ. ರೊಟ್ಟಿ ಮಾಡಿ ಬದ್ನೆಕಾಯಿ ಮಾಡಿದ್ದೆ, ಕ್ಯಾಬೇಜ್ ಪಲ್ಯ ಮಾಡಿದ್ನಿ, ಗಜರಿ ಚಟ್ನಿ ಮಾಡಿದ್ನಿ. ಇನ್ನು ಏನಾಯಿತು ಏನಿಲ್ಲ ನೋಡ್ಬೇಕು, ಎಲ್ಲ ತೊಳೆದಿಟ್ಟಂಗೆ ಅದಾವು. ನಾ ಮುಂಜಾನೆ ಹೋದಾಗ ಸಂಜೆಗೆ ಬನ್ನಿ. ಇದೇನಿದೆ ನನ್ನ ತಾಮ್ರದ ಚಾವಿ ತೆಗ್ದಾರಲ್ಲ, ಯಾರು ತೆಗ್ದಾರ? ನಂದು ಹೇಳ್ದ ಕೇಳ್ದ ಬಾಂಡೆ ಅಲ್ಲ, ನಂದ ಇದು. ನಂದು ಯಾವಾಗ ಬಾಂಡೆ ಕಟ್ಟಿ ಇಟ್ಟಿದ್ನಲ್ಲ, ಎಲ್ಲ ಯಾವಾಗ ತೆಗೆದ್ರು? ಅಲ್ಲ, ಈಗ ಇರೋ ಅಷ್ಟ ಸಾಕಾಗಿತ್ತು, ಇದನ್ನ ಯಾಕೆ ತೆಗಿಬೇಕಾಗಿತ್ತು? ಅತ್ತಿ ಅತ್ತಿ,
ಏನಲ್ಲೇ?
ನಾನು ನಿಮ್ಮನ್ನ ಚಂದಮ್ಗೆ ಅತ್ತಿ ಅಂತ ಕರ್ದಾನೆ ಏನ? ನೀವು ಲೇ ಯಾಕಂತೀರಿ? ನನ್ನ ಹೆಸರು ಏನೈತೆ ಅದನ್ನ ಕರೀಲಿಲ್ಲ. ಯಾಕೆ ಲಕ್ಷ್ಮಿ ಅಂತ ಕೇಳ್ರಿ? ಯಾಕೆ ಲಕ್ಷ್ಮಿ ಅಂತ ಕೇಳಿದ್ರೆ ಗೊತ್ತಾಗತ್ತೆ, ಯಾಕನ ಅಂತಂದ್ರೂ ಅದಾಕತಿ. ಏನು ಲೇ ಅಂತ ಯಾಕಂತೀರಿ? ಏನು ನಾನು ನಿಮ್ಗೆ ಗೆಳತೇನ? ಹ್ಞೂ, ನಾನು ನಿಮ್ಮ ಜೊತೆ ಏನು ವಾರ್ಗೇಕೆ? ಅಲ್ಲ, ಸೊಸಿ ಜೊತೆ ಹೆಂಗೆ ಮಾತಾಡ್ಬೇಕು ಅನ್ನೋದನ್ನ ಕಲ್ಕೋರಿ ಮೊದಲು.
ಈ ಸಲ ಭಾಳ ಹೊಳ್ಳಿ ಮಾತಾಡಕತ್ತಿಲ್ಲ, ಇನ್ನು ನೋಡಿ ನನ್ನ ಕಡೆಯಿಂದನ ತಿಂತಿ ಇನ್ನು ಚಂದನ್ಗೆ ಮತ್ತೆ.
ನಾನು ನಿಮ್ಮ ಕಡೆ ತಿಂತಾರೆ, ನೀವು ನನ್ನ ಕಡೆ ತಿಂತಾರೆ, ಅದಲ್ಲ ಆಮೇಲೆ ನಿಮ್ಮ ಮಾತಾ. ಇದು ಚಾವೆ ಯಾಕೆ ತೆಗೆದ್ರಿ ನಂದು ನೀರಿಂದು ಟಾಕಿ? ಅದು ಅದು ಹಿತ್ತಾಳಿದ.
ಅಯ್ಯೋ, ಅದು ನಾನು ಅಲ್ಲಿ ಹೊಲಕ್ಕೆ ಹೋಗಿದ್ನಿ, ಹೊಲದಾಗ ಹಿತ್ತಾಳ್ಯಾಗಿಂದ ನೀರು ಕುಡಿಬೇಕು ತಂಪಂತ ಅಂದ್ರೆ ಅದಕ್ಕೆ ಅಯ್ಯ ಇತ್ತು, ಅದಕ್ಕೆ ಹಿತ್ತಾಳಿದ ಬಿಂದಿಗೆ ನಿಂದು ಒಂದು ಗಲಾಸ ಹೊಸ ಹೊಸ ಇದ್ದವು, ಇನ್ನೊಂದು ಎರಡು ಬೋಗಣಿ ಮತ್ತು ಒಂದು ನಿಂದು ಕುಕ್ಕರ ಮತ್ತು ಗ್ಯಾಂಡ್ರ ತೆಗೆದಿಟ್ಟಣಿ.
ನಾನು ಕೇಳ್ದ ನನ್ನ ಪರ್ಮಿಷನ್ ಇಲ್ದ ನನ್ನ ಬಾಂಡೆ ಹೆಂಗೆ ತೊಗೊಂಡ್ರಿ ನೀವು?
ಯಾಕೆ ಏನಕ್ಕೆ ತೊಗೊಂಡ್ರ? ಮನೆಗಂತ ಕೊಟ್ಟಾರ ಅಂದಮೇಲೆ ಅವ್ನು ಬಳ್ಸಾಕಂತ ತೊಗೊಂಡೈತಿ. ಅಲ್ಲ, ನೀ ಏನು ಅದನ್ನು ಕೇಳ್ತಿ?
ಹೌದತ್ತಿ, ಮನೆಗೆ ಅಂತ ಕೊಟ್ಟಾರ, ಬಳಸಕ್ಕಂತ ಕೊಟ್ಟಾರ. ನಾ ಅವಾಗ ಏನನ್ನಿ ಅತ್ತಿ, ಮತ್ತು ಬಾಂಡೆ ಸಾಮಾನೆಲ್ಲ ತೆಗೆದಿಡೋಣ ಅಂತ. ನೀವೇನಂದ್ರಿ? ಬೇಡವಾ, ಈಗ ಇವ ರಗಡದಾವ ನೋಡೋಣ, ಅಂಥದ್ದು ಏನಾರ ಸಂದರ್ಭ ಬಂದ್ರೆ ತೆಗೆದಿಡೋಣ ಅಂತ, ಏನಾರ ಇದ್ರೆ ನೀವು ಕೊಡಂತೆ ಅಂತಂದ್ರಿ. ಸರಿ ಆಯ್ತು, ನೀವು ತಗೋತಿರ್ತಾರೆ. ನಾ ಇದ್ದಾಗ ನೋಡುವ ಲಕ್ಷ್ಮಿ, ನಿಂದು ಹಿಂಗೆ ಬಾಂಡೆ ತೊಗೊಳಕತ್ತೀನಿ, ಮತ್ತು ಹಿಂಗೆ ತೆಗೆದು ತಗೋತೇನಂದ್ರೆ ನಾನು ಬೇಡ ಅಂತೇನ. ಆಯ್ತು, ನಂದು ಬೇಡ, ಸರಿ ಆಯಿತು. ಈಗ ನಿಮ್ಮ ಸಣ್ಣ ಸೊಸಿ ಏನೇನು ರಗಡ್ ತಂದ್ರ ಜಾಡ್ನಿನೆಲ್ಲ, ಅಕ್ಕಿದು ಏನಾರು ತೆಗೆದ್ರನ? ಅಕ್ಕಿದು ಏನೂ ತೆಗ್ದಿಲ್ಲ, ನಂದು ಮಾತ್ರ ಯಾಕೆ ತೆಗಿತೀರಿ?
ಬಾಂಡೆ ಜಡ್ನಿ ನಮ್ಮ ಮನೆಗೆ ಬಂದ ಅಂದಮೇಲೆ ಅದೆಲ್ಲ ನಮ್ದ ಏನ. ನೀ ಯಾವಕ್ಕಿ ಯಾವ ಬಂದು ಏನು ಹೇಳಿದ್ರು ನಾನು ಏನೂ ಮಾಡೋದಿಲ್ಲ. ಒಟ್ಟು ನಮ್ಮ ಮನೆಗೆ ಏನು ಬಂದಾವಲ್ಲ ಅವೆಲ್ಲ ನನ್ನವನ, ನಾ ಯಾರನ್ನೂ ಕೇಳೋದಿಲ್ಲ. ನಂಗೆ ಬೇಕು ಅನಿಸ್ತಂದು ನಾನು ತೆಗಿತೇನೆ, ಬ್ಯಾಡ ಅನ್ಸಿದ್ ಬಿಡ್ತೇನೆ.
ಹೌದಾ, ಆಯ್ತು, ನಾನು ಇದನ್ನು ಕಟ್ಟಿಟ್ಟು ಬಿಡ್ತಾನೆ. ಅಕ್ಕಿ ತೆಗೆದ್ರೆ ನಾನು ತೆಗೆದು.
ನೋಡು, ಇಲ್ಲದ ದಿಮಾಕ್ ಮಾಡಬೇಡ. ಅದೇನಾ ನಿಂದೇನ ಹೊತ್ಕೊಂಡು ಹೋಗಿ ನಾ ಎಲ್ಲಾರ ಮಾರಿ ಬರಾಕತ್ತಿಲ್ಲ ಏನು, ನಾನು ಅವನ್ನ ಕುಡಿಯಾಕ ತೆಗ್ದನೆ. ನೀ ಇಲ್ಲದ ಸಾಬರಿ ಮಾಡಬೇಡ, ನನ್ನೊಂದು ಸ್ವಲ್ಪ ಕೆಲಸ ಐತಿ, ಬರ್ತೇನೆ.
ನಾನು ತೆಗಿಯಕ್ಕೆ ಬೇಡ ಅಂತಿರ್ಕಿಲ್ಲ, ಒಂದು ಮಾತು ಕೇಳಿ ತೆಗಿಬೇಕಲ್ಲ. ಎಲ್ಲ ಜಾಡ್ನಿ ಅಂಡ ಮಂಡ ಹರಡಿ ಎಲ್ಲ ಹೊಲಸು ಮಾಡಿರ್ತಾರೆ. ಹಿಂಗೆ ಮಾಡೋದಕ್ಕೆ ನಂಗೆ ಸಿಟ್ಟು ಬರೋದು. ಅಕ್ಕಿದು ಒಂದು ಏನೂ ಮುಟ್ಟಂಗಿಲ್ಲ ಇವರು, ಎಲ್ಲ ನಂದ ನೋಡು. ಅಲ್ಲ, ಎಷ್ಟಕ್ಕೊಂದು ಬಾಂಡೆಗಳೆಲ್ಲ ತೆಗ್ದಾರ ನೋಡಿ, ನಂದು ಹೇಳೇ ಇಲ್ಲ. ಎಷ್ಟು ಚಲೋ ನಮ್ಮವ್ವ ಕೊಟ್ಟದ್ದು ನೆನಪಿನ ಕಾಣಿಕೆ ಇದು. ನಮ್ಮವ್ವ ಎಷ್ಟು ಇದನ್ನು ತೊಗೋಬೇಕಾರೆ ಎಷ್ಟು ಕಷ್ಟಪಟ್ಟ ಗೊತ್ತಿತ್ತನ ನನಗಾಗಿ. ಇದನ್ನು ಇವರು ಎಳೆದಾಡಿ ಎಳೆದಾಡಿ ಉಸುಕು ಹಚ್ಚಿ ಬೆಳಗಿನ ಹಾಳು ಮಾಡ್ತಾರೆ. ನನಗೆ ಗೊತ್ತೈತಿ ಇವ್ರ ಕೈ. ಈಗೊಮ್ಮೆ ಹಿಂಗೆ ಮಾಡಿದ್ರು ಇವ್ರು ತಾಮ್ರ ಕೂಡ ಇವ್ರದ್ದು ಇತ್ತ, ಅದನ್ನು ಹೇಳು ಬರ್ತಾನಲ್ಲ ಕೊಟ್ಬಿಟ್ರೆ. ಮತ್ತು ಮುಂದಿನ ವರ್ಷ ಹೇಳುವುದು ಬಂದಂತಂದ್ರೆ ನಂದ ಕೊಟ್ಬಿಟ್ರೆ ಏನು ಮಾಡೋದು ನಾ ಇಲ್ಲ ಅಂತ ಹೇಳಿ. ಇಲ್ಲಪ್ಪ ಇಲ್ಲ, ನಂದದು ಕೂಡ ಕೊಡೋದಿಲ್ಲ, ನಮ್ಮ ಅವ್ವ ಕೊಟ್ಟದ್ದು ನೆನಪಿನ ಕಾಣಿಕೆ ಇವು, ನನಗೆ ಬೇಕಾ ಇವು.
ಏನ ಹೆಸರದು ಇಲ್ಲನ ಹಿಂಗೆ ಮಾಡಕ್ಕ ಅಲ್ಲೇ ಮಾಡ್ಕೊಂಡು ನಿಂದ್ರಲಿ. ನಾನು ಹೊಳೆ ತಿರುಗಿ ನೋಡ್ರೆ ನಮ್ಮ ಅಪ್ಪನ ಮಗಳಲ್ಲ.
ಈಕಿನ ಅಷ್ಟು ಕರಿ ನೋಡ ಇದು ಮಾಡತ್ತನ, ಸಿಗ್ನಲ್ ಕೊಡತ್ತನ, ಒಳ್ಳೆ ತಿರುಗಿ ನೋಡತ್ತಿಲ್ಲಲ್ಲ, ಕರಿಬೇಕಾತೇನ ಏನು? ಲಕ್ಷ್ಮಿ.
ಏನು?
ಅದು ನಂಗೆ ತಾಲಿಪಟ್ಟಿ ತಿನ್ಬೇಕನ್ಸಕತ್ತೈತಿ, ಒಂದೆರಡು ಹಾಕ್ತೇನ?
ಅಯ್ಯೋ, ನಾನು ಅನ್ನ ಸಾರ ಮಾಡ್ಬೇಕು ಅನ್ಕೊಂಡಿನಿ. ನನಗೆ ನೀ ಕೇಳಿದಕ್ಕೆ ನಂಗೆ ಇಲ್ಲ ಅನ್ನಕ್ಕೆ ಬಾಯಿಲ್ಲ. ಬೇಕಾದ್ರೆ ನಾಳೆ ಬೆಳಿಗ್ಗೆ ನಾಷ್ಟಕ್ಕೆ ಅದನ್ನ ಹಾಕ್ತೇನೆ ತಗೋ. ನಾನು ಅನ್ನ ಸಾರ ಮಾಡ್ಬೇಕು ಅನ್ಕೊಂಡೆ, ನನಗೂ ಹೊರಗೆ ಹೋಗಿ ಬಂದು ರಗಡಾಗೈತಿ. ನಂಗೆ ಹಿಂಗೆ ಯಾರೋ ಊಟದ ಪ್ರೀತಿಯಿಂದ ಕೇಳಿದ್ರೆ ಇಲ್ಲಂತ ಅನ್ನಕ್ಕೆ ಬಾಯ ಬರೋದಿಲ್ಲ. ನೀ ಪ್ರೀತಿಯಿಂದ ಕೇಳಿದಿ, ಅದಕ್ಕೆ ನಾನು ನಿಂಗೆ ನಾಳೆನ ಹಾಕ್ಕೊಡ್ತೇನೆ.
ಇಲ್ಲ ಲಕ್ಷ್ಮಿ, ನನಗೆ ಏನೂ ಮಾಡೋಕ್ಕೆ ಬರೋದಿಲ್ಲ. ನಮ್ಮ ಮನ್ಯಾಗ ನಾನು ಹಂಗೆ ಬೆಳೆದಿಲ್ಲ, ಅಂದ್ರೆ ಎಲ್ಲ ನನಗೆ ಅಂಗೈಯ ಹಿಡ್ಕೊಂಡು ನಿಂತಾರೆ. ಹಾಗಾಗಿ ನನಗೆ ಅಡ್ಗೆದದು ಏನೂ ಗೊತ್ತಿಲ್ಲ. ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಆಮೇಲೆ ನಾನು ಅಡುಗೆ ಕಲ್ಕೋತೇನಂತ. ಈಗ ನೀ ಒಂದು ಸ್ವಲ್ಪ ನಂಗೆ ತಾಲಿಪಟ್ಟಿ ಮಾಡಿಕೊಡು, ಯಾಕೋ ಭಾಳ ತಿನ್ಬೇಕು ಅನ್ಸಾಕತ್ಬಿಟ್ಟೈತಿ. ಬರೀ ಏನಾದರೂ ಬೇಕು ಬೇಕಂತ ಅನ್ಸಾಕತ್ತೈತಿ ಈಗಾರ, ಅದಕ್ಕೆ ಒಂದು ಸ್ವಲ್ಪ ಮಾಡ್ಕೊಡ್ತೀನ?
ಹ್ಞೂ, ನೋಡ್ತೇನೆ, ನನಗೂ ಸುಸ್ತಾಗತೈತಿ, ನೋಡಿ ಮಾಡ್ತೇನೆ.
ಹ್ಞೂ, ಥ್ಯಾಂಕ್ಸಾ, ಮಾಡ್ತೇನೆ ಅಂದಿಲ್ಲ ಅದಕ್ಕೆ. ನಿಂಗೆ ಟೈಮ್ ಸಿಕ್ತಂದ್ರೆ ಮಾಡಿ. ಅನ್ನ ಸಾರ ಬ್ಯಾಡ ಬೇಕಾರೆ ಎಲ್ಲರಿಗೂ ತಾಲಿಪಟ್ಟಿನ ಹಾಕ್ಬಿಡು, ಅದನ್ನೇ ಉಣ್ತಾರೆ.
ಅದು ನೀ ಹಿಂದೆ ಸರಿ.
ಯಾಕೆ, ಏನಾಯಿತು?
ಒಲಿ ಮಹಾಲಕ್ಷ್ಮಿ ಇದ್ದಂಗೆ ದೇವ್ರದು. ನೀನು ಮನ್ಯಾಗೂ ಚಪ್ಪಲ್ ಹಾಕೊಂಡು ಅಡ್ಡಾಡ್ತಿ, ಹೊರಗೂ ಚಪ್ಪಲ್ ಹಾಕೊಂಡು ಅಡ್ಡಾಡ್ತಿ, ಒಲಿಗೆ ಬಂದು ಚಪ್ಪಲ್ ಹಚ್ಚಕತ್ತಿದಿ. ಅದು ಲಕ್ಷ್ಮಿ, ನಮಗೆ ಅನ್ನ ಕೊಡೋ ತಾಯಿ ಒಲಿ. ಮೊದಲ ನಾವು ಅಡ್ಗೆ ಮಾಡ್ಬೇಕಾದ್ರೆ ಒಲಿ ಪೂಜೆ ಮಾಡಿ ಅಡ್ಗೆ ಮಾಡ್ತೇವೆ. ಅಂತದ್ರಾಗ ನೀ ಚಪ್ಪಲ್ ತೊಗೊಂಬಂದು ಒಲಿ ಮೇಲೆ ಇಡಾಕತ್ತಿಯಲ್ಲ, ಅದು ಸರಿಯೇನ? ಇದು ರೀತಿ ನಡ್ತಿ ಅಂತಾರನ?
ಅಯ್ಯೋ ದೇವ್ರೆ, ಇಷ್ಟೇನಾ? ನಮ್ಮ ಮನೇಲಿ ಗ್ಯಾಸ್ ಮೇಲೆ ಅಡುಗೆ ಮಾಡ್ತಿರ್ತೀವಲ್ಲ, ಗ್ಯಾಸ್ ಕಟ್ಟಿ ಇರುತ್ತೆ, ತಳಗೆ ಚಪ್ಪಲ್ ಹಾಕ್ಕೊಂಡೆ ನಾವು ಕೋಲ್ಡ್ ಆಗುತ್ತಂತ ಚಪ್ಪಲ್ ಹಾಕ್ಕೊಂಡೇ ಇರ್ತೀವಿ. ಅದರಲ್ಲಿ ಏನು ತಪ್ಪೈತಿ? ಚಪ್ಪಲ್ ಹಾಕ್ಕೊಂಡೆ ಕ್ಲೀನ್ ಮಾಡ್ತಾಳೆ ನಮ್ಮ ಮಮ್ಮಿ ಗ್ಯಾಸ್ ಕಟ್ಟಿ ಅದು. ಮತ್ತು ನಮ್ಮ ಕೆಲಸದವರೆಲ್ಲ ಅವರು ಕ್ಲೀನ್ ಮಾಡಿ ಕೊಟ್ಟಿರ್ತಾರೆ. ಮಮ್ಮಿ ಅಡುಗೆ ಮಾಡ್ಬೇಕಾದ್ರೆ ಚಪ್ಪಲ್ ಹಾಕೋತಾಳೆ, ಅದರಲ್ಲಿ ಏನು ತಪ್ಪೈತಿ? ನನಗಂತೂ ಚಪ್ಪಲ್ ಹಾಕೊಂಡು ಅಭ್ಯಾಸಪ್ಪ. ನಾನು ಈ ಶಗಣಿ ಮನೇಲಿ ನನ್ನ ಕಾಲು ಧೂಳಾಗುತ್ತೆ. ನಾನು ಮಾತ್ರ ಇನ್ನೂ ಸಾಕ್ಸ್ ಹಾಕ್ಕೋಬೇಕು ಅನ್ಕೊಂಡೇನಿ, ಚಪ್ಪಲ್ ಮಾತ್ರ ಬೇಕಾದಲ್ಲಿ ಹೋದ್ರೂ ಕಳೆಯಲ್ಲ ನಾನು. ಇದು ಒಳಗೆ ಹಾಕೋದು ಲಕ್ಷ್ಮಿ, ನಾನೇನು ಹೊರಗೆ ಹಾಕೊಂಡು ಹೋಗಲ್ಲ, ಇದೆಲ್ಲ ಕಡೆ ಒಳಗೆ ಹಾಕೊಂಡು ಅಡ್ಡಾಡ್ತೀನಿ, ಹೊರಗೆ ಮಾತ್ರ ಬೇರೆಯೇ ಇದೆ.
ಆದರೂ ಸರಿನಾ, ಅಡ್ಗೆ ಮನೆಗೆ ಚಪ್ಪಲ್ ಹಾಕೊಂಬರೋದು ತಪ್ಪ. ಏನು ಶಗಣಿ ಅನ್ನೋದು ನಮ್ಮ ಮನೆ ಮಹಾಲಕ್ಷ್ಮಿ ಇದ್ದಂಗೆ. ಶಗಣಿಯಿಂದಾನೇ ಮನೆ ಸಾರಿಸಿ ರಂಗೋಲಿ ಹಾಕಿದ್ರೆ ಎಷ್ಟು ತಳ ತಳ ಅಂತತಿ. ಅದ ಪರ್ಸಿ ವರ್ಸಿರ ಏನು ಚಂದ ಅನಿಸ್ತತನ? ಇಲ್ಲ, ಅಮಾಸಿಗೆ ಹುಣ್ಣಿಮೆಗೆ ಮನೆ ಸಾರಿಸಿರ ಎಷ್ಟು ಚಂದ ಅನಿಸ್ತತಿ. ಹಂಗೆ ಎಲ್ಲ ಮಹಾಲಕ್ಷ್ಮಿ ಇದ್ದಂಗೆ ಶಗಣಿಯಿಂದಾನೇ ವಿಭೂತಿ ಆಗೋದು ಗೊತ್ತೈತನ?
ಅಷ್ಟೊಂದು ನನಗೆಲ್ಲ ಜ್ಞಾನ ಇಲ್ಲ. ಸರಿ, ಈಗೇನು ತಾಲಿಪಟ್ಟಿ ಮಾಡಿಕೊಡ್ತೀಯಾ ಏನು ನೀನು ಪ್ರವಚನ ಸ್ಟಾರ್ಟ್ ಮಾಡ್ತೀಯಾ?
ನೋಡ್ತೇನೆ, ಅನ್ನ ಸಾರ ಮಾಡ್ತೇನೆ ಫಸ್ಟ್, ಆದ್ರೆ ತಲೆ ಪಟ್ಟಿ ಮಾಡ್ತೇನೆ. ನೋಡೋಣ ಟೈಮ್ ಎಷ್ಟಾಗೈತಂತ. ಈಗ ಟೈಮ್ ಆಗಕ್ಕೆ ಬಂದೈತಿ. ನೋಡ್ತೇನೆ, ನನಗೆ ಆದ್ರೆ ಮಾಡ್ತೇನೆ. ನೋಡು, ಆದ್ರೆ ಮಾಡ್ತೇನೆ. ನಾನು ಹೆಂಗೆ ಹೋದ್ಲು ಅಲ್ಲ, ಅಡುಗೆ ಮನೆಗೆ ಚಪ್ಪಲ್ ಹಾಕೊಂಬರ್ತಾರನ? ಏನು ಲೋಕದಾಗ ಇಲ್ಲದಿಕ್ಕಿಗೆ ಬಂದ್ಬಿಟ್ಟೈತಿ. ದೊಡ್ಡಸ್ತಕ್ಕೆ ತೋರ್ಸೋರು ದೇವ್ರ ಮುಂದೆ ತೋರಿಸ್ಬಾರ್ದು. ದೊಡ್ಡಸ್ತಿಕ್ಕಿ ತಿನ್ನೋ ಅನ್ನಕ್ಕೆ ಮಾಡೋ ಒಲಿ ಇದು. ಅಂಥದ್ರಾಗ ಇದನ್ನು ಪೂಜೆ ಮಾಡಿ ಮಹಾಲಕ್ಷ್ಮಿ ಒಲಿದಿರ್ತಾಳೆ ನಮ್ಗೆ. ಅಷ್ಟು ಎಷ್ಟು ಒಲಿ ನಾವು ದೇವ್ರ ಥರ ನೋಡ್ತೇವೋ ಅಷ್ಟು ನಮ್ಗೆ ಒಳ್ಳೇದಾಕೈತಿ. ತಿನ್ನೋ ಒಲಿ ಅಂತೇಳಿ ಚಪ್ಪಲ್ ಹಾಕೊಂಬಂದ ಏನಕ್ಕೆ ಕಾಲಿಗೆ ಬಂದು ಶಗಣಿನೇ ಮೆತ್ತಿ ರಾಡಿ ಮೆತ್ತಿ ಕುಂತೈತೆ ನೋಡು. ಇಂಥವು ಮಾಡೋದಕ್ಕೆ ಎಲ್ಲ ಬರೋದು, ಸೋಸಿ ನೋಡೋಕೆ ಎಲ್ಲ ಬರೋದು. ಚಂದಂಗೆ ಮೊದಲು ಉಂಡ ತಿಂದಿರ ಕಲ್ಕೋಬೇಕು. ಅದನ್ನ ಬಿಟ್ಟು ಸೋಸೋದು ಎಲ್ಲ ಅದನ್ನ ಮಾಡೋದು ತಾಲಿಪಟ್ಟಿ ಮಾಡ್ತಾನೆ ಬಾ. ಅನ್ನ ಸಾರ ಮಾಡಿ ಕುದಿಸಿಡ್ತಾನೆ ನಾನು. ಸಮಯಕ್ಕೆ ತಕ್ಕಂಗೆ ಲಕ್ಷ್ಮಿ ಚೇಂಜ್ ಆಗಿರ್ತಾಳೆ. ಒಮ್ಗಿಲೆ ಸಡನ್ನಾಗಿ ಹಿಂಗೆ ಹೆಂಗೆ ಚೇಂಜ್ ಆದ್ಲು ಅಂತಲ್ಲ, ಆಕಿ ಫುಲ್ಲು ಸ್ಟ್ರಾಂಗ್ ಇರ್ತಾಳೆ ಲಕ್ಷ್ಮಿ. ಆದ್ರೆ ನಾನು ಫಸ್ಟ್ ಆಕಿ ಬಂದಾಗ ಹೊಸ್ದಾಗಿ ಅನ್ಸ್ತಿರ್ತಾಳಲ್ಲ, ಅದೇ ಹಂಗಿತ್ತ ಹಂಗೆ ಒಂದು ಆಕಿಗೆ ಪಾಪ ಮದುವೆಗೆ ಬಂದ ಕೂಡಲೇ ಒಂದು ಸೋಪ್ ಸದ್ಯಕ್ಕೆ ಕೊಡಿಸಿಲ್ಲ ಅಂತ ಮಾವು. ಒಂದು ಸೋಪಿಂದ ಹಿಡಿದು ಒಂದು ಪೇಸ್ಟ್ವರೆಗೂ ಆಕಿದು ಖಾಲಿ ಆದ್ರೆ ಅವ್ರು ತಿಕ್ಕೋತಿದ್ರಂತ. ಆದ್ರೆ ಆಕಿಗೆ ನಿಮ್ಗೆ ತವ್ರ ಮನೆಯಿಂದ ತೊಗೊಂಡು ಬರಬೇಕು, ಇಲ್ಲಿ ನಮ್ಮ ಒಂದು ಕೂಸಾಗುವವರೆಗೂ ಏನು ಕೊಡಲ್ಲ ಅಂದ್ರೆ ಆಕಿಗೆ ಪಾಪ ಲಘುನ ಕೂಸಾಗಲಿಲ್ಲ, ಆಕಿನ ಅಷ್ಟು ಕಾಡಿದಾರಂತೆ. ಎಲ್ಲ ಪ್ರತಿಯೊಂದನ್ನು ತವ್ರ ಮನೆಯಿಂದ ತರ್ತಿದ್ಲಕ್ಕೆ. ಅವ್ರ ಅವ್ವನ ಆಕಿಗೆ ಭಾಳ ಸಹಾಯ ಮಾಡ್ತಿದ್ಲಂತ. ಆಕೆ ಅವಾಗ ಭಾಳ ಅನ್ಸ್ತಿದ್ಲಂತ. ಆಮೇಲೆ ಆಮೇಲೆ ಬರ್ತಾ ಬರ್ತಾ ಆಕಿಗೆ ಧೈರ್ಯ ಬಂದಿತ್ತಂತ. ಆ ಧೈರ್ಯದಿಂದ ಆಕೆ ಎದುರ್ಸಾಕತ್ಲಂತ. ಆದ್ರೆ ಗಂಡ ಕುಡಿತಿದ್ನಲ್ಲ, ಆಕೆ ಮಾತು ಕೇಳ್ತಿರ್ಕಿಲ್ಲ. ಹಾಗಾಗಿ ಆಕೆಗೆ ಏನು ತಂದು ಕೊಡೋದಾಗಲಿ ಏನು ತೊಗೊಳೋದಾಗಲಿ ಮಾಡ್ತಿರ್ಕಿಲ್ಲ ಅವನು. ಅವಂಗ ಈ ನಮ್ಮ ಈಗ ಯಾರಿಗಾದ್ರೂ ಕಾಮನಾಗಿ ಹೆಂಗಸ್ರ ಚಟ ಇರೋದನ. ಆದ್ರೆ ಹೆಂಡ್ತಿನೂ ಮುಂದೆ ಪ್ರೀತಿ ಮಾಡ್ತಾನೆ. ಮುಂದೆ ನೋಡ್ರಿ ಕತೆ ಭಾಳ ಚಂದ ಐತಿ. ಈಗ ಎಲ್ಲ ಕತೆನೂ ಹೇಳೋಕ್ಕಾಗಲ್ಲ. ಸ್ವಲ್ಪ ಜನ ಅಂದ್ರಿ ಮೊನ್ನೆ ಏನೋ ನೀವು ಕತಿನ ಭಾಳ ಮುಂದೆ ಓಡ್ಸಕತ್ತೀರ, ಕತಿ ಕಟ್ ಕಟ್ ಆಗತೈತಿ ಅಂತ. ಅದೇನು ಅವ್ರು ಹೆಂಗೆ ಹೇಳ್ತಾರಲ್ಲ ಹಂಗೆ ಕತೆ ಮಾಡ್ತಿರ್ತಾನೆ ರಿಯಲ್ ಆಗಿ. ಅವ್ರ ಪಾಪ ನೆನಪಿದ್ದಷ್ಟು ಕತೆ ಹೇಳ್ತಾರೆ ರೀ, ಹಂಗೆ ಮಾಡ್ತಿರ್ತಾನೆ. ನಂದು ಏನು ಇದ್ರಾಗ ಬ್ಯಾರೆದ್ದಿಲ್ಲ. ಮತ್ತು ಬೆಂಗಳೂರು ತೋರಿಸ್ಬೇಕಂದ್ರೆ ಬ್ಯಾಕ್ಗ್ರೌಂಡ್ ನಾನು ಅದ್ರೊಳಗೆ ಹೆಂಗೆ ಸಿಟಿ ಲೈಫ್ ಇದ್ದೈತಲ್ಲ ಅದು ಆ ಆ್ಯಪ್ ಒಳಗೆ ಹಂಗೆ ತೋರ್ಸಾಕತ್ತೇನೆ. ನಾನು ಬೇರೆ ಯಾವುದು ಚೇಂಜ್ ಮಾಡಿಲ್ಲ. ಸರಿ ಬನ್ನಿರಿ, ಕಟ್ಗೆ ಹಾಕಿ ಉರಿ ಹಚ್ತಾನೆ. ಅಲ್ಲ, ಯಾವಾಗ ನೋಡ್ತೀವ ಒಲ್ಯಾಗ ಕಿಚ್ಚ ಇರೋದು. ನಾ ಮತ್ತೇನು ಒಲ್ಯಾಕೇನ ನೀರು ಸುರಿತಾಳನ? ಒಲೆ ಎಲ್ಲ ನಿಂದ ಹೋಗೈತಿ. ಇರಲಿ ಬಿಡು, ನಾನೇ ಉರಿ ಹಚ್ತೇನೆ. ಮೊದಲು ಒಂದಿಟ ಚಹಾ ಮಾಡ್ತೇನೆ. ಚಹಾ ಮಾಡಿ ಆಮೇಲೆ ಅನ್ನ ಕಟ್ತೇನೆ.
ರತ್ನವಕ್ಕ, ರತ್ನವಕ್ಕ.
ಓ ಬಾರ ಜಾನಕವ್ವ, ಏನು ಬಿಗಿ ಬಂದಿಯವ? ಅಲ್ಲ, ಭಾಳ ದಿವ್ಸ ಕಡೆ ಈ ಕಡೆ ಬಂದಿಲ್ಲ, ಬಾ ಬಾ ಕುಂಡ್ರೆ.
ಏನ ದೇವ್ರ ಮನಿ ಲಕ ಲಕ ಅನ್ನಕತ್ತೈತಿ, ಎಷ್ಟು ಚಂದ ಇದನ್ನ ಮಾಡಿದಾರಲ್ಲ.
ಈಗ ನಮ್ಮ ಇದು ಹೊಲದಾಗ ಚೆಂಡು ಆಗತ್ತವಲ್ಲ, ಅದಕ್ಕೆ ನನ್ನ ಮಗ ಮಾಲಿ ಮಾಡಿದ್ದ, ನೀನು ಕುತ್ಕೊಂಡು ಅದಕ್ಕೆ ಚೆಂಡುವಿನ ಮಾಲಿ ಮಾಡಿ ಎಲ್ಲ ದೇವ್ರಿಗೆ ಹಾಕಿದ್ವು. ಹಂಗೆ ಇವತ್ತು ನಾವು ಒಂದಿಟ ಲಕ್ಷ್ಮೀ ಪೂಜೆ ಮಾಡ್ರಿ ಅದಂತೆ ಮಾಡಿ ಚಂದಾಗೆ ಪೂಜೆ ಮಾಡಿ, ಅಂದ್ರೆ ಅದು ಹೂವು ಇದನ್ನ ರಾಶಿ ಮಾಡಿದ್ರು ನಾವು, ಅದಕ್ಕೆ ಪೂಜೆ ಮಾಡಿ ನೈವೇದ್ಯ ಮಾಡಿದ್ವು. ಬಾ, ಚಲೋ ಇದಕ್ಕೆ ಬಂದಿದ್ದೀ, ಹೋಳಿಗೆ ಮಾಡೇನಿ, ಕೊಡ್ತೇನೆ ಬಾ ತಿನ್ನಂತೆ.
ಯವ್ವ ಹೋಳಿಗೆ ಮಾಡ್ಯಾನ? ಯವ್ವ ಹೋಳಿಗೆ ಅಂದ್ರೆ ಒಂದು ಎರಡು ಹೊಟ್ಟೆವ, ಒಂದು ನಾಲ್ಕು ಹಾಕಿ ಕೊಡುವ. ನನಗೆ ಹೋಳಿಗೆ ಅಂದ್ರೆ ಭಾಳ ಇಷ್ಟ. ನೀ ಬೈದ್ರೆ ಬೈವಲ್ಲವ, ಬಿಡೇ ಬಿಟ್ಟ ಕೇಳಾಕತ್ತನ್ನ.
ಯವ್ವ ಬಾ ಕುಂದ್ರ ಬಾ. ಹ್ಞೂ ಕುಂಡ್ರಿ.
ಹ್ಞೂ ಏನತ್ತಿದು ಬಂದವ್ರಿಗೆಲ್ಲ ಕೊಡ್ಕೊಂತ ನನಗೆ ಕುಂತ ಇಲ್ಲಿ ಮೊದಲು ಮಾಡೋಕ್ಕಾಗತ್ತು, ನೀವೇನು ಬಂದವ್ರಿಗೆ ಹೋಳಿಗೆ ಮಾಡೇನೆ ಅದನ್ನು ಮಾಡೇನೆ ಅಂತ ಹೇಳ್ಕೊಂತ.
ಅಯ್ಯೋ ನಾ ಏನು ಮಾಡಲಿ ಯವ್ವ, ಜಗಲಿ ಮುಂದೆ ಇಟ್ಟದ್ದು ನಾನು ನೋಡಿದ ಇನ್ನು ಕಣ್ಣು ಕುಕ್ತಂದು ಬಿಟ್ಟ ನಾ ಮೊದಲು ಅಂದಕರ ತುಡಿಗೆ ದಾತ್ಲಾಗು ಗೊತ್ತ ಬಿಲೇಕಾಯಿ ಹಾಕೊಂಡು ನಾಲ್ಕು ತಿಂದ ಎದ್ದು ಹೋಗಲಿಲ್ಲ. ಏನಾರ ಬುಟ್ಟೆಗಿಂದ ಎತ್ತಿಕೊಂಡು ಹೋಗಾಳು. ಮನೆ ತುಂಬ ಜಾಡ್ನಿ ಇಟ್ಟವೆ ಯವ್ವ, ಏನಾರ ಎತ್ತಿಕೊಂಡು ಸೆರಗಿನಾಗ ಹಾಕೊಂಡು ಹೋಗ್ಕಳಕ್ಕೆ ಮೊದಲು ತುಡಿಗೆದ ತಾತ.
ತಗೋರಿ, ಮಾಡಿ ಮಾಡಿ ಇದನ್ನ ಆತ ನಮ್ಮ ಮಂದಿಗೆ ದಾನ ಮಾಡ್ದಾತ, ಬರೀ ಇದೇ ಹಣೆ ಬರ ನಂದು. ತಗೋರಿ.
ಅಯ್ಯವ್ವ, ಎಷ್ಟು ಚಂದ ಐತಿ ಇವ ಗಡಿಯಾಳಿದ. ಯವ್ವ, ನಮ್ಮ ಮನ್ಯಾಗಿಲ್ಲ ಗಡಿಯಾಳ, ನಂಗೆ ಟೈಮ ತಿಳಿದಿಲ್ಲ. ಇದೇನೋ ಗಂಟೆ ಬಾರಿಸ್ತದ ಕಾಣ್ತೈತಿ. 9 ಆತು, ಟನ್ ಟನ್ ಗಂಟೆ ಬಾರಿಸ್ತಿರ್ಬೇಕು. ಇವನೇನು ಕುರ್ಚಿ ಮೇಲೆ ಇಟ್ಟಾರ ಇದನ್ನ? ಇವಕ್ಕೆ ಏನು ಎಲ್ಲಿ ಹಾಕಕ್ಕೆ ಜಾಗ ಇಲ್ಲ ಅಂಬಲ್ಲ. ಹಾಂ, ಇದನ್ನು ತೊಗೊಂಡ ಬಿಡ್ತಾನೆ ಗಪ್ಪ. ಇಲ್ಲೇ ಕುಂತು ಬಿಡ್ತಾನೆ, ಕಾಣೋದಿಲ್ಲ. ಹೋಗುವಾಗ ಹಂಗೆ ಸೆರಗ್ನ್ಯಾಗ ಮುಚ್ಚಿಕೊಂಡು ಹೋದ್ರಾತು.
ಜಾನಕವ ತಗೋವ, ಮನೆಗೆ ಮುತ್ತೈದ ಹೆಣ್ಮಗಳು ಬಂದು ಅದಕ್ಕೆ ಒಂದು 3 ಹೋಳಿಗೆ ಹಾಕೇನಿ, ಒಂದಿಟ್ಟು ಸೈಡ್ ತುಪ್ಪ ಇಟ್ಟ ನೋಡು, ಹಚ್ಕೊಂಡ ತಿನ್ನು. ಹಾಂ
ಹ್ಞೂ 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 ಅಯ್ಯೋ ಮಸ್ತ್ ಆಗ್ಯಾವ ಯವ್ವ ಚಿಗೋ ಹೋಳಿಗೆ. ಬಾಯಾಗಿಟ್ರೆ ಕರ್ಗೋಂಗೆ ನೋಡುವ. ಯಾರು ಮಾಡ್ರೆ ಚಿಗೋ ಹೋಳಿಗೆ ಇವನ?
ಯವ್ವ, ನನ್ನ ಸೊಸಿ ಮಾಡಕತ್ತಾಳವ, ತುಂಬೆ ಇಟ್ಟು ಬಂದಿದ್ದೆ ಹುಳಿ, ಇನ್ನೊಂದು ಎರಡು ನೀ ಕರಿಯಾಕತ್ತಿಲ್ಲ, ಹೊರಗೆ ಬನ್ನಿ. ಎದಕ್ಕೆ ಬಂದಿದ್ದೆ ಅಂತ ಹೇಳಲಿಲ್ಲ ನೀ?
ಅಯ್ಯ, ಅದ ಬಂದದ ಮರ್ತು ನೋಡ್ದೆ. ಅದು ನೆಟ್ಟಿ ಭತ್ತ ಹಚ್ಚಕತ್ತವಲ್ಲ, ಇನ್ನೂ ಒಂದು ಆಗೈತಿ ಉಳ್ದೈತದ. ಅದಕ್ಕೆ ನಿನ್ನ ಕರಿ ಬರ್ತಾಳನ್ನ ಕೇಳು, ಅತ್ತೆ ಸೊಸೆ ಇಬ್ಬರು ಹೋಗ್ತಾರಲ್ಲ ನೀವು ಹೊಲಕ್ಕೆ, ಅದಕ್ಕೆ ಬರ್ತಾರನ ಅಂತ ಕೇಳಂದ ನನ್ನ ಗಂಡ. ಅದಕ್ಕೆ ಕೇಳಾಕಂತ ಬನ್ನಿವ. ನಿನ್ನ ಪೂಜೆ ನೋಡಿ ನಿಮ್ಮ ಹೋಳ್ಗೆ ನೋಡಿ ನನಗೆ ಬಾಯಾಗ ನೀರ ಬಂದ್ವಿ ಯವ್ವ. ಅದಕ್ಕೆ ಇಲ್ಲೇ ಕುಂತ ಬಿಟ್ಟು ನಾನು ತಿನ್ನಕ್ಕೆ. ಭಾಳ ಇದೈತಿವ ರುಚಿಗೆ ಹೋಳ್ಗೆ.
ಅಯ್ಯೋ ಯವ್ವ, ಈಗ ಹೊಲಕ್ಕದು ಹೋಗಕ್ಕಾಗೋದಿಲ್ಲ ಯವ್ವ ನನಗೂ. ಕಾಲ ನೀರಾಗ ನಾನು ಜುನ್ ಹಿಡ್ದಂಗೆ ಅಕ್ಕವ, ನನ್ನ ಸೊಸಿನೂ ಹೋಗತ್ತಿಲ್ಲ, ಆಕಿ ಬಸರದ. ಅದಕ್ಕೆ ನಾವು ಹೊಲಕ್ಕೆ ಹೊಂಟಿಲ್ಲ ಯವ್ವ, ನಿಂಗೆ ಗೊತ್ತಿಲ್ಲ ಅಂಬಲಿ, ನಾವು ಎಲ್ಲಿ ಹೊಲಕ್ಕೆ ಹೊಂಟಿಲ್ಲ ಈಗ. ನನ್ನ ಮಗನ ದುಡಿಯಾಕ ಹೊಂಟಲ್ಲ, ಏನು ಹೊಲಕ್ಕದು ಹೋಗತ್ತಿಲ್ಲ ಬಿಟ್ನ.
ಅಂದಂಗೆ ಮ್ಯಾನದ ಬುಟ್ಟಿಗಳು ಭಾಳ ಮಾಡ್ಯಾರ ಬಿಡು, ಭಾಳ ಉಳಿಗೆ ಹೋಗ್ತದನ್ನು ಮ್ಯಾನದ ಬುಟ್ಟಿ ಸಾಕಟ್ಟದಾವು.
ಉಳಿ ಬಸವನ ಹೋಗಿ ಹೋಗ್ಕವ ನಾವು ಕಾಯಮ ಹೋದಾಗ ಒಂದೊಂದು ಚಂದ ಅನಿಸ್ತಾವ, ಅದಕ್ಕೆ ಬಾಯಿ ಇರ್ತಾವಲ್ಲ. ಎಲ್ಲಾರ ಊಟ ಕಟ್ಕೊಂಡು ಹೋಗೋಣ, ಬೀಗ್ರ ಊಟಕ್ಕೆ ಊಟ ಕಟ್ಕೊಂಡು ಹೋಗೋಣ, ಬುತ್ತಿ ಬುಟ್ಟಿಯಾಗ ಚಂದ ಅನಿಸ್ತತ್ಲ, ಅದ ಒಂಥರ ಹಬ್ಬದ ಅಡುಗೆ ಗತಿ ಅನಿಸ್ತತಿ. ಹಂಗಾಗಿ ನಾವು ಸಿಗಿ ಮನೆಗೆ ಅದು ಹೊಲಕ್ಕದು ಹೋಗ್ಕೋಲ್ವಾ. ಹೊಲಕ್ಕೆ ಹೋದಾಗ ಬಂದಾಗ ಮಾಡಿದಾಗ ಇದನ್ನು ಏನದು ಬುಟ್ಟಿ ಚಂದ ಇರ್ತಾವ, ತಗೋ ಹೋಗಾಕ ಚಲೋ ಅನಿಸ್ತತ್ಲ, ಅದಕ್ಕೆ ತಂದ ಬಿಟ್ಟಿರ್ತಾನೆ ನನ್ನ ಮಗ. ನಾವು ಹೋದು ಅಂದ್ರೆ ಮೊದಲು ಎತ್ತಿಕೊಂಡ ಬಂದ್ಬಿಡ್ತಾವೆ ನಮ್ಮ ಗುಳಿಗೆ ಬುಟ್ಟಿ. ಇನ್ನ ಮ್ಯಾಲ ಅಟ್ಲೆ ಮೇಲೆ ಒಂದು ನಾಲ್ಕು ಅದಾವ.
ಅಯ್ಯ ಹೌದೇನ ಚಿಗವ್ವ, ನನಗೊಂದು ಬುಟ್ಟಿ ಕೊಡವ. ನಮ್ಮ ಮನ್ಯಾಗ ಉಳಿಯೋದು ಹೋಗೋದಿಲ್ಲ, ಹೋದರೂ ಅವು ಏನು ತರೋದಿಲ್ಲ ಇವ, ಕೈ ಬಿಸ್ಕೊಂತ ಕೈ ಬಿಸ್ಕೊಂತ ಬರ್ತಾವೆ. ದೇವ್ರ ಪ್ರಸಾದ ತರ್ಬೇಕಾರ ಕೊಯ್ಯಾಡ್ಕೊಂತ ತರ್ತಿರ್ತಾರೆ. ಅದಕ್ಕೆ ನನಗೊಂದು ಬುಟ್ಟಿ ಇದ್ರೆ ಕೂಡ ಬೇಕಾದ್ರೆ ನಾನು ನಿಂಗೆ ಹತ್ರ ರೊಕ್ಕ ಕೊಡ್ತೇನೆ ರೊಕ್ಕ ಕೊಡ್ತೇನೆ ನಾ ಬುಟ್ಟಿದ ಎಷ್ಟು ಅಂತ ಏಕೆಸ ನನಗೊಂದು ಬುಟ್ಟಿ ಕೊಡ, ಇಲ್ಲಾಂದ್ರೆ ಇನ್ನೊಂದ್ಸಲ ಹೋದಾಗ ತಂದು ನನಗೊಂದು 2 ಬುಟ್ಟಿ ತಂದು ಕೊಡ್ರಿ, ನಿಂಗೆ ರೊಕ್ಕ ಕೊಡ್ತಾನೆ.
ಹ್ಞೂ ಹೊಸ ಅದಾವ ನೋಡ್ದ, ಅಲ್ಲಿ ಜಗಲಿ ಮುಂದೆ ಅದಾವ ನೋಡ್ದ, ಅವ್ನು ಇನ್ನೂ ಮುಟ್ಟೇನೇ ಇಲ್ಲ. ಹೊಸವು ಎರಡು ಬುಟ್ಟಿ ಅದಾವ ಬೇಕಾರೆ, ಅವು ಎಷ್ಟಂತೆ ನನ್ನ ಮಗನ ಕೇಳ್ತಾನ, ಅವು ಎರಡು ಬುಟ್ಟಿ ಅದಾವ ಬೇಕಾರೆ ತಗೊಳಂತೆ. ಇವ ನೀ ಕುಂತಿಲ್ಲ ಹಳಿ ಅದಾವ ಇವು, ಹಳಿ ಬುಟ್ಟಿ ಅದಾವು, ಅವು ಬೇಕಾದ್ರೆ ಹೊಸ ಅದಾವ.
ಅವನ? ಹ್ಞೂ ಹ್ಞೂ ಆಯಿತು, ನನ್ನ ಗಂಡನ ಕೇಳ್ತಾನೆ ಕಪ್ಪ ಮನೆಗೆ ಹೋಗಿ, ಅವ್ನು ತಗೋ ಅಂತಂದ್ರೆ 2 ಬುಟ್ಟಿ ತೊಗೋತಾನೆ ನಾನು, ನನಗೂ ಬೇಕವಾ ಅವು.
ನೀ ಬಡ ಬಡ ತಿನ್ನಂಗಾರೆ, ನೀ ಹೋದ್ಮೇಲೆ ನಾನು ಹೋಳಿಗೆ ಮಾಡಕ್ಕೆ ಹೋಗ್ಕಂದ, ಮತ್ತೆ ನನ್ನ ಸೊಸಿ ಒಟ ಒಟ ಅಂತ ಇವ ಬೈತಾಳ ಮತ್ತೆ.
ಅಯ್ಯ ಹಂಗಾರ ನಿಂಗೆ ಎಳೆ ಹಾಕತ್ತನ ನಾನು, ಇವನ ಒಂದು ಹಾಳಿ ಕೊಡು, ಹಾಳ್ಯಾಗ ಹಾಕೊಂಡು ಹೊಕ್ಕೇನೆ ಅಂದ್ರೆ ಮತ್ತೆ ಅಲ್ಲೇ ಹೋಯ್ತಿಂತಾನೆ. ನನ್ನ ಸಣ್ಣ ಮಗ ಅದ, ನನ್ನ ಸಣ್ಣ ಸೊಸಿ ಅದಾಳೆ, ಆಕೆ ಹೋಳಿಗೆ ಅಂದ್ರೆ ಭಾಳ ಇಷ್ಟ, ನಮಗೂ ಮಾಡೋಕ್ಕಾಗೋದಿಲ್ಲ. ಇವನ ಒಂದೆರಡು ಅಲ್ಲೇ ತಿಂತ ಒಂದಿಟ್ಟು ಕೊಟ್ಬಿಡು.
ಹಂಗಂತೀನ? ಆಯ್ತು ಕಪ್ ಪೇಪರ್ ಕೊಡ್ತಾನೆ, ತಗೋ ಪೇಪರ್ನ ಹಾಕಿ ಸುತ್ತ ಕೇಸ ಹೋಳಿಗೆ ಒಯ್ ಏನ?
ಹ್ಞೂ ಆಯ್ತು ಆಯ್ತು ಇವ, ನಾ ಸುತ್ಕೊಂಡು ಅಲ್ಲೇ ಒಯ್ತಾನೆ. ತುಪ್ಪದ ಬಟ್ಲ ನಾ ಓದಿರ್ತಾನೆ, ನಿಂಗೆ ಮತ್ತೆ ಕೊಟ್ಟು ಕಸ್ತಾನೆ ತಗೋ.
ಅಯ್ಯ ಎಲ್ವಾ ತಗೋರವ ಹೋಳಿಗೆ ಒಯ್ಯ, ಬೇಗ ತುಪ್ಪಕ್ಕೆಲ್ಲ ಹೋಳಿಗೆಗೆ ಒರೆಸ್ಕೊಂಡು ಹೋಗೋದನ್ನ ನಡಕ ನಡಬಟ್ಟೆ ಮತ್ತೆ ಬಟ್ಲ ಇಲ್ಲಿ ಒಯ್ತಿ, ಇಲ್ಲೇ ನಾ ತೊಳ್ಕೊತಾನ, ಮತ್ತೆ ನೀ ತಂದು ಕೂಡ ನಾ ಇದನ್ನ ಮಾಡ ಎದಕ್ಕೆ ಬೇಕಾಗಿತ್ತಿ, ಸೊಳ ಇಲ್ಲೇ ಬೆಳ್ಕೋತಾನ, ಇಲ್ಲೇ ಇಟ್ಟು.
ಹ್ಞೂ ಆಯ್ತು ತಗೋ ಚಿಗೋ, ಹಂಗಾರೆ ನಾ ಬರ್ತಾನೆ.
ಹ್ಞೂ ಆಯ್ತು ತಗೋವ.
ಅತ್ತಿ ಒಂದಿಟ್ಟು ಬರ್ರಿಲ್ಲ.
ಹಾಂ ಬನ್ನಿಗಪ್ಪ ಬನ್ನಿಗಪ್ಪ, ಜಾನಕ ಹೊಂಟಾಳ, ಕಳಿಸಿ ಬರ್ತೇನೆ. ಅಯ್ಯಯ್ಯ, ಎಷ್ಟು ಲಕ್ ಓದ್ಲಿಕ್ಕಿ ಐಕಿನ ಹೆಚ್ಚಡಗ್ಲಿ ಇಲ್ಲೇ ಅದ ನೀವು ಒಳ್ಳೆ ಹೇಳ್ಬಿಡ್ದು ಹೋಗಿದಾಳಲ್ಲ. ಏನಾರು ತೊಗೊಂಡು ಹೋದ್ಲಲ್ಲ ಮತ್ತೆ? ಯವ್ವ ಆಕೆ ಕೈ ಸುದ್ದಿಲ್ಲ ಯವ್ವ ಅಂದಕರ ತುಡಿಗೆ ಏನಾರು ತೊಗೊಂಡು ಹೋದ್ಲಂದ್ರೆ ಮುಗಿತ ಇವ ಕತಿ ಕತಿ ಕರಮಕ್ಕತ್ ನಮ್ಮ ಮನ್ಯಾಗ. ನನ್ನ ಮಗ ಮೊದ್ಲ ಈ ಕಷ್ಟಪಟ್ಟು ದುಡ್ಡು ದುಡ್ದು ಒಂದನ್ನ ಏನಾರ ತಂದು ಇಡ್ತಿರ್ತೈತಿ. ಏನಾರು ತೊಗೊಂಡು ಹೋದ್ರೆ ಏನು ಮಾಡೋದು? ಏನು ಓದಿಲ್ಲ ಅಂತ ಸತಿ ಕುರ್ಚಿ ಮೇಲೆ ಕುಂತಿತ್ತ. ನನಗರ ಮೊದ್ಲ ನೆನಪಿರೋದಿಲ್ಲ ಇಟ್ಟಿದ್ದೆ ಆಯ್ತತ್.
ಯವ್ವ ಯವ್ವ.
ಅಯ್ಯ ನನ್ನ ಮಗನ ಬಂದೇನಪ್ಪ, ಬಾ ಬಾ. ಹೋಳಿಗೆ ಮಾಡಕತ್ತ ಊಟ ಮಾಡಂತೆ, ನೀ ಬರೋದು ಅರ್ನಕ್ಕೆ ಆಯ್ತದ ನನ್ನ ಮಗನ. ಪೂಜೆಗೆ ಎಲ್ಲ ಆಗೈತೆಪ್ಪ, ಊಟ ಮಾಡಂತೆ ಬಾ.
ಹ್ಞೂ ಯವ್ವ, ಆ ಹೂವಿಂದ ರಾಶಿ ಎಲ್ಲ ಹಾಕಿ ಬನ್ನಿ. ಅದಕ್ಕೆ ಅವರು ಎಲ್ಲ ಹೂ ತೊಗೊಂಡ್ರು ಬಿ, ಅದಕ್ಕೆ ಚಲೋ ಆತು, ಎಲ್ಲ ಹೂವು ಇದನ್ನು ಮಾಡಿ ಬಂದ್ಬಿಟ್ನಿ. ಈಗ ಇದೇವ ಅದು ನಮ್ಮ ದೋಸ್ತಗಂತೇಳಿ ಗಡಿಯಾರ ತೊಗೊಂಬಂದಿದ್ನಲ್ಲ, ಚಂದ ಐತಿ. ಮತ್ತು ನಮ್ಮ ದೋಸ್ತ್ ತರಿಸ್ಕೊಂಡಿದ್ದಲ್ಲ, ಅದನ್ನು ಅವಂಗೆ ಕೊಡ್ಬೇಕಾಗಿತ್ತು. ಇಲ್ಲೇ ಇಟ್ಟಿದ್ನಲ್ಲ, ಕೊಡ್ಬೆ.
ಗಡಿಯಾರನ? ಎಂತ ಗಡಿಯಾರಪ್ಪ, ಎಲ್ಲಿ ಇಟ್ಟಿದ್ದಿ?
ಯವ್ವ, ನನ್ನ ಹೆಂಡತಿಗೆ ಹೇಳಿ ಇಲ್ಲೇ ಇಟ್ಟಿದ್ನಲ್ ಬಿ, ಕುರ್ಚಿ ಮೇಲೆ ಇಟ್ಟಿದ್ನಿ. ಇಲ್ಲಲ್ಬೇ, ತೆಗೆದು ಹಾಕಿಟ್ಟ ಹಣ ಕೇಳು.
ಯವ್ವ ಚಲವಿ ಚಲವಿ, ಇಲ್ಲೇ ನಿನ್ನ ಗಂಡ ಗಡಿಯಾರ ಇಟ್ಟಿದ್ದಂತಲ್ಲವ, ಆಯ್ತಾನ ಇಲ್ಲ?
ಇಲ್ಲತ್ತಿ, ನಾನು ನೋಡೇ ಇಲ್ಲ. ಅವ್ರ ಗಡಿಯಾರ ತಂದದ್ದು ನೋಡಿಲ್ಲ, ಅವ್ರು ಇಟ್ಟಿದ್ದು ನೋಡಿಲ್ಲ, ನೋಡಿಲ್ಲತ್ತಿ ನಾ.
ನೋಡಿಲ್ಲ ಅಂತಲ್ಲ ಬಾಕಿ, ನೀ ಮತ್ತೆ ಯಾರಿಗೆ ಇಟ್ಟಿದ್ದಿ?
ಯವ್ವ, ಹೂವಿನ ರಾಶಿ ಇದನ್ನು ಮಾಡುವಾಗ ನಾನು ತಂದಿದ್ನಿ ಬಿ. ಅವ ಈಗ ತೊಗೊಂಡು ಬಾ ಬರುವಾಗಂದ, ನಾನು ಅದನ್ನು ಹೂವಿನ ರಾಶಿದು ಅದನ್ನೆಲ್ಲ ಸೆಟಲ್ಮೆಂಟ್ ಮಾಡಿ ಬರ್ಕೊಡ್ದೆ ಇಲ್ಲೇ ಇಟ್ಟು ಹೋದ್ರೆ ಆತು ಗಪ್ ಅಂತೆ ಕುರ್ಚಿ ಮೇಲೆ ಇಟ್ಟು ಹೋಗಿನಿ ಬಿ. ಈಗ ಬಂದು ಎಲ್ಲ ಇದನ್ನು ಮುಗಿಸಿ ಒಯ್ಬೇಕು ಅನ್ನಕತ್ತಾನ, ಇಲ್ಲ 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 ಇಲ್ಲೇ.
ಎಟ್ಟಪ್ಪ ಅದಕ್ಕೆ?
ಯವ್ವ, ಅದಕ್ಕೆ 300 ರೂಪಾಯಿ ಬಿ. ಚಂದ ಇತ್ತು ಅದು. ಅದು ಟೈಮ್ ಆತಂದ್ರೆ ಗಂಟೆ ಟನ್ ಟನ್ ಹೊಡಿತಿತ್ತು. ನಾ ಹೊಂಟಿದ್ನೆಲ್ಲ, ನಮ್ಮ ದೋಸ್ತ ಇಂಥ ತೊಗೊಂಡ್ ಬಾ ಅಂತ ಹೇಳಿದ್ದ, ಅದು ತೊಗೊಂಬಂದಿನಿ ಬಿ. ಎಲ್ಲಿ ಕಾಣವತ್ತಲ್ಲ.
ಅಯ್ಯೋ, ಆ ತುಡುಗ ಹಡ್ಸು ಜಾನಕಿ ಜಾನಕಿ ಬಂದಿದ್ಲೆಪ್ಪ ಇಲ್ಲಿ, ಹಂಗಾರ ಆಕೆ ತೊಗೊಂಡು ಹೋದ್ಲಿ ಆಂಬಲೆಪ್ಪ.
ಯಾರ? ಯಾ ಜಾನಕಿ?
ಆಕೆನಯ್ಯಪ್ಪ ಅಲ್ಲಿ ನಾಳಲ್ಲ ಊರು ತುಡುಗಿ ಬಂದಿದ್ಲೆಪ್ಪ ಆಕಿ, ಅದಕ್ಕೆ ಆಕಿ ತೊಗೊಂಡು ಹೋದ್ಲ, ಏನು ಮಾಡ್ಯೋ ಯಾರಿಗೆ ಗೊತ್ತು. ನಾನು ಅವ್ರ ಮನೆಗೆ ಹೋಗಿ ಕೇಳ್ಕೊಂಬರ್ತಾನಪ್ಪ.
ಆ ತಗೊಂಬ ಉದ್ಧಾರ ಆತ್ ಬಾಳಿ. ಅಲ್ಲ, ನೀವು ಮನ್ಯಾಗ ಏನು ಮಾಡ್ತಿರ್ತೀರಿ? ಅವ್ರು ಬಂದು ತೊಗೊಂಡು ಹೋಗುತ್ತಾನೆ ಏನು ಕಡ್ಲಿ ಪುರಿ ತಿಂತಿರ್ತಾರನ? ನಿಮ್ಗೆ ಒಂದೀಟು ತಿಳುವಳಿಕೆ ಅನ್ನೋದೇ ಇಲ್ಲ. ಅಂಥವ್ರನ್ನ ಬಂದವ್ರು ನಮ್ಮ ಮನೆ ಒಳಗೆ ಯಾಕೆ ಬಿಟ್ಕೋತಾರೆ ನೀವು? ಹತ್ತ ಬಾಗ್ಲಿಂದ ಆಚೆ ಹತ್ತ ಕಳಿಸ್ಬೇಕು. ಈಗ ನೋಡಿ, ನಾ ಏನು ಹೇಳಿ ನಮ್ಮ ದೋಸ್ತಗ, 300 ರೂಪಾಯಿ ಎಲ್ಲಿಂದ ತಂದು ಕೊಡ್ತಿ ತಂದು ಕೊಡು, ಇಲ್ಲಾಂದ್ರೆ ನನಗೆ ಇದನ್ನು ಮಾಡು, ಏನು ಮಾಡ್ತೀನಿ ನೋಡಿ, ನಿನಗೆ ಬಿಟ್ಟಿದ್ದೀವಿ.
ಈಗ ಹೋಗ್ತಾನೆ ಕಪ್ಪಕ್ಕಿ ಮನೆಗೆ, ಈಗ ಹೋಗಿ ಜಲ್ಮಾನ ಜಗಳ ಆಡ್ ಬರ್ತಾನೆ.
ಯವ್ವ, ಎಷ್ಟು ಚಂದ ಐತಿ ಯವ್ವ ಗಡಿಯಾರಿದ. ಇದನ್ನ ಇಲ್ಲಿ ಹಾಕಿನಿ ಅಂದ್ರೆ ಆಕೆದು ಬಂದಾಗ ನೋಡಿದಂದ್ರೆ ಆಕೆಗೇನು ಗೊತ್ತಾಕತ್ತೆ ನಮ್ಮ ಮನ್ಯಾಗೂ ಇಂಥ ತಂದವ ಅಂತ ಹೇಳಾಕತ್ತೈತಿ. ಅಲ್ಲಿ ಆಕೆ ನೋಡ್ತಾಳೆ, ಇಲ್ಲಿ ಹಾಕ್ತಾನೆ, ಅದಕ್ಕೆ ಕ್ವಾಡಿಗೆ ಹಾಕ್ತಾನೆ. ಹ್ಞೂ ಯವ್ವ, ಎಷ್ಟು ಚಂದ ಕಾಣಕತ್ತೈತಿ ಯವ್ವ, ನಮ್ಮ ಮನೆಗೆ ಎಷ್ಟು ಚಂದ ಕಾಣಕತ್ತೈತಿ. ಹ್ಞೂ ಹ್ಞೂ ಬಡ ಬಡ ಹೋಳ್ಗೆ ಅದಾವ, ನಮ್ಮ ಕ್ವಾನ್ಯಾಗ ಇಟ್ಕೊಂಡು ತಿಂದು ಬಿಡ್ತೀನಿ. ಹ್ಞೂ
ಕಸ ಆಟ ಹೊಡೆದ್ರಾತು ಮನೆ ಮನೆ ಎಲ್ಲ ಹರಿದಂಗೆ ಆಗೈತೆ ಯಾಕೋ. ಮನೆ ಬಡ ಬಡ ಕಸ ಹೊಡ್ತೇನೆ. ಏನು ಮಾಡಕತ್ತಿರುವ ಅಮ್ಮಾರ? ಬರ್ಲ? ಯಾಕಮ್ಮಾರ ಸಿಟ್ನ್ಯಾಗ ಬಂದಿರಿ? ಬರ್ರಿ ಬರ್ರಿ, ಒಳಗೆ ಕುಂದ್ರ ಬರ್ರಿ. ಎಲ್ಲದಾರಕ್ಕೆ ನಿಮ್ಮ ಅತ್ತಿ? ಊರ್ ಕತ್ತಿ ನಮ್ಮ ಹತ್ತಿರ ಅದಾರ ಒಳಗೆ. ಯಾಕ್ರಿ ಅಮ್ಮಾರ ಬರ್ರಿ, ಏನಾತ್ರಿ? ಊರ್ ತುಡುಗ್ ಬಸ್ಲಿಂದ ತಂದು ಮುಂದೆ ಇಟ್ಟಂತ್ರ ಎಲ್ಲದಾರಕಿ ಕರೀಲಿಕ್ಕಿನ. ಅಯ್ಯೇ ಅಮ್ಮಾರಿ, ಯಾಕೆ ಏನಾಯ್ತು? ಏನು ತುಡುಗ್ ಮಾಡಿರಿ? ಮೊದಲು ಕರೀಕಿನ, ಆಮೇಲೆ ಹೇಳ್ತಾನಕಿ ಚಂದಮ್ಗೆ. ಅತ್ತಿರಿ ಅತ್ತಿರಿ, ಓ ಬರ್ರಿ ಇಲ್ಲಿ, ಅಮ್ಮಾರ್ ಕರಿಯಕತ್ತಾರ ನಿಮ್ಮನ್ನ.
ಅಯ್ಯೋ, ಈ ಮುದಡಿ ಬಂದೇ ಬಿಟ್ಟತ್ತಲ್ಲ ಮಕ್ಕ ಒಬ್ಬಿಸ್ಕೊಂಡು.